Welcome to Maneoota Cookingchannel. ಇವತ್ತು ನಾವು ಕಾರ್ನಿಂದ corn chat ಮಾಡೋದು ಹೇಗೆ ಎಂದು ನೋಡೋಣ ಬನ್ನಿ. ಮೊದಲು ಒಂದು ಬೌಲ್ಗೆ ಕಾರ್ನ್ ಮತ್ತು ಕಡಲೆಕಾಯಿ ಇರುತ್ತಲ್ಲ, ಕಡಲೆಕಾಯಿ ಇತ್ತು, ಎರಡನ್ನೂ ಹಾಕಿ ಬೇಯಿಸಿ ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಅದು ನೀರೆಲ್ಲ ಇಂಗಿದ ನಂತರ ಇನ್ನೊಂದು ಬೌಲ್ಗೆ ಈ ಥರ ಹಾಕಿಕೊಂಡು ಸಣ್ಣಕ್ಕೆ ಹೆಚ್ಚಿರುವ ಈರುಳ್ಳಿ, ಸಣ್ಣಕ್ಕೆ ಹೆಚ್ಚಿರುವ ಟೊಮೆಟೊ, ಸಣ್ಣಕ್ಕೆ ತುರಿದಿರುವ ಕ್ಯಾರೆಟ್ ಒಂದು, ತುರಿದಿರುವ ಕುಕುಂಬರ್ ಒಂದು, ಸೌತೆಕಾಯಿ. ನಿಮಗೆ ಬೇಕಂದರೆ ಸೌತೆಕಾಯಿನ ಹೆಚ್ಚಿಬಿಟ್ಟು ಕೂಡ ಹಾಕೊಬೋದು. ತುರಿದ್ರೆ ಒಂಥರ ಚೆನ್ನಾಗಿರುತ್ತಲ್ವ ಅಂತ ತುರಿದು ಹಾಕಿದ್ವಿ. ನಂತರ ಸಣ್ಣಕ್ಕೆ ಹೆಚ್ಚಿರುವ ಕೊತ್ತಂಬರಿ ಸೊಪ್ಪು ಗಾರ್ನಿಷ್ಗೆ ಹಾಕ್ಬಿಟ್ಟು ಹಾಕ್ಕೊಳ್ಳಿ. ಅದಕ್ಕೆ ನೀವು ಅದಕ್ಕೆ ನಾವೀಗ ಒಂದು ಟೀ ಸ್ಪೂನಷ್ಟು ಉಪ್ಪು, ಒಂದು ಟೀ ಒಂದು ಕ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ಳಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಏನದು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ಹಾಕೋಕ್ಕಿಂತ ಮುಂಚೆನೇ ಒಂದ್ಸತಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಮ ರುಚಿಗೆ ತಕ್ಕಷ್ಟು ಖಾರದ ಪುಡಿ ಹಾಕಿಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ತುಂಬ ಮಿಕ್ಸ್ ಮಾಡಬೇಡಿ, ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳಿ ಸಾಕು. ನಂತರ ಪೆಪ್ಪರ್ ಪೌಡರ್ ಒಂಚೂರು ಹಾಕಿಕೊಳ್ಳಿ. ಈ ಚಾಟ್ ಅಂತೂ ತುಂಬ ರುಚಿಯಾಗಿರುತ್ತೆ. ಸಾಯಂಕಾಲ ಸ್ನ್ಯಾಕ್ಸ್ಗಂತೂ ಹೇಳಿ ಮಾಡಿಸಿದ್ದಂತೂ ಇದ ಇದಂತೂ. ನಿಮ್ಮ ಮನೇಲಿ ಯಾವಾಗಾದ್ರೂ ಈ ಥರ ಸ್ವೀಟ್ ಕಾರ್ನ್ ಏನಾದರೂ ಇತ್ತು ಅಂದಾಗ ಈ ಥರ ಒಂದ್ಸತಿ ಟ್ರೈ ಮಾಡಿ ನೋಡಿ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಪೆಪ್ಪರ್ ಪುಡಿ ಹಾಕ್ಕೊತಾ ಇದ್ದೀವಿ ಒಂಚೂರು. ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಕಲಸಿಕೊಳ್ಳಿ. ಲಾಸ್ಟಿಗೆ ನಿಂಬೆ ಹಣ್ಣನ್ನು ಹಿಂಡಿಬಿಟ್ಟು ಮತ್ತೆ ಚೆನ್ನಾಗಿ ಕಲಸಿದ್ರಂತೂ ಆಹಾ ಅಪ್ಪ ತುಂಬಾ ಚೆನ್ನಾಗಿರುತ್ತೆ ಇದಂತೂ. ಒಂದು ಸತಿ ಒಂದು ಬೌಲ್ ಕೊಟ್ಟರೆ ತಿನ್ನೋಕ್ಕೆ ಇನ್ನೂ ಬೇಕು ಇನ್ನೂ ಬೇಕು ಅಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನಿಂಬೆಹಣ್ಣ ಹಿಂಡಿಬಿಟ್ಟು ಮತ್ತೆ ಚೆನ್ನಾಗಿ ಕಲಿಸ್ಬಿಟ್ವಿ, ಮಿಕ್ಸ್ ಮಾಡಿದ್ವಿ. ಸರ್ವ್ ಮಾಡುವಾಗ ಸರ್ವ್ ಮಾಡಬೇಕಾದ್ರೆ ನೋಡಿ, ಒಂದು ಪ್ಲೇಟ್ಗೆ ಒಂದೆರಡು ಸ್ಪೂನಷ್ಟು ನಾವು ಮಾಡಿರುವ corn chat ಹಾಕ್ಕೊಂಡ್ವಿ. ನಿಮಗೆ ಬೇಕಂದರೆ ಕಾಂಗ್ರೆಸ್ ಕಡಲೆಕಾಯಿ ಬೀಜನೂ ಹಾಕೊಬೋದು, ಇರಲಿಲ್ಲ ಅದಕ್ಕೆ ನಾವು ಹಾಕಿಲ್ಲ. ಇದ್ರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಕ್ಕೊಂಡ್ಬಿಟ್ಟು ಅದ್ರ ಮೇಲೆ ಈ ಸೇವು ಬರುತ್ತಲ್ವಾ, ಸಣ್ಣಕ್ಕಿರೋ ಸೇವು, ಅವಾಗಲೇ ಹಾಕಿ ಅವಾಗಲೇ ತಿನ್ನಬೇಕು. ನಾ ಸ್ವಲ್ಪ ಹೊತ್ತಾದ್ಮೇಲೆ ತಿಂತೀವಿ ಅಂದರೆ ಚೆನ್ನಾಗಿರಲ್ಲ. ಟೀ ಟೈಮ್ಗೆ ತುಂಬಾ ಚೆನ್ನಾಗಿರುತ್ತೆ. ಟೀ ಟೈಮ್ಗೂ ಟೀ ಜೊತೆ ಇದ್ರ ತಿಂತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ corn chat. ನಿಮಗೆ ನಮ್ಮ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. Thank you for watching.